ನಟ ಸೈಫ್ ಅಲಿ ಖಾನ್ ಮೇಲಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಇದು. ದಾಳಿ ಮಾಡಿದಂಥ ಆಗಂತುಕನ ಗುರುತನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಯಾರು ಬಂದು ಸೈಫ್ ಅಲಿ ಖಾನ್ಗೆ 6 ಬಾರಿ ಚುಚ್ಚಿದ್ದು? ಚಾಕು ಮುರಿದು ಹೋಗಿ ಸೈಫ್ ಅಲಿ ಖಾನ್ ಬೆನ್ನು ಮೂಳೆಯಲ್ಲಿ ನೆಟ್ಕೊಂಡಿತ್ತು ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾವ ಚಾಕು ತಂದಿದ್ನೋ ಕಳ್ಳ ಅಥವಾ ದರೋಡೆಕೋರ, ಆ ಚಾಕುನೇ ಸೈಫ್ ಅಲಿ ಖಾನ್ ದೇಹದಲ್ಲಿ ಮುರಿದು ಹೋಗಿತ್ತಂತೆ. ಅದನ್ನೊಂದು 2 ಗಂಟೆ 2.5 ಗಂಟೆ ಟೈಮ್ ಆಪರೇಷನ್ ಮಾಡಿ ಆಚೆ ತೆಗೆದಿರೋದು. ಅಟ್ the same time ಯಾರು ದಾಳಿ ಮಾಡಿದ್ನೋ ಅವನ ಗುರುತು ಪತ್ತೆ ಮಾಡಿದ್ದೀವಿ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಎಲ್ಲವನ್ನು ಕೂಡ ಅರ್ತಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಇದೀಗ ಪೊಲೀಸರ ಕಣ್ಣಿದೆ. ಯಾರೋ ಗೊತ್ತಿದ್ದವನೇ ಮಾಡಿರೋದು ಅಂತ, ತೀರಾ ಗೊತ್ತಿಲ್ಲದೆ ಅಲ್ಲ. ಸೈಫ್ ಅಲಿ ಖಾನ್ ಮೂಮೆಂಟ್ಸು, ಅವನಿರ್ತಕ್ಕಂಥ ಮನೆ, ಅದರ ಫ್ಲೋರು, ಅದ್ರ ಕೆಲಸ ಮಾಡೋನು, ಇವನು ಯಾವಾಗ ಬರ್ತಾನೆ ಬರಲ್ಲ, ಪ್ರತಿಯೊಂದು ಮಾಹಿತಿ ಬರ್ಕೊಂಡು ನಾನು ಹೇಳಿದ್ನಲ್ಲ ಆಗಲೇ ಬೀದರ್ದ ATM ದಾಳಿ ಬಗ್ಗೆ ಮಾತಾಡ್ತಾ ಇದ್ದೆ, ಅದೇ ಥರ ಇದು ಕತೆ. ಇವನು ಗೊತ್ತಿದ್ದವನೇ ಮಾಡಿದ್ದಾನೆ ಅಂತ ಪೊಲೀಸರಿಗೆ ಅನುಮಾನ. ಇದೀಗ ದುಷ್ಕರ್ಮಿಗೆ ಸೈಫ್ ಮನೆ ಕೆಲಸದವರು ಬೆಂಬಲ ಕೊಟ್ಟಿರ್ತಕ್ಕಂಥ ಶಂಕೆ ಇದೆ ಇಲ್ಲಿ. ಆಗಲೇ ಒಂದು ಡೌಟ್ ರೈಸ್ ಮಾಡಿದ್ದೆ ನಾನು. ಇಲ್ಲಿ ಯಾರೋ ದುಷ್ಕರ್ಮಿ ಬಂದಿದ್ದ, ಒಬ್ಬ ದರೋಡೆಕೋರ ಬಂದಿದ್ದ ಅಂದರೆ ಅವನ ಮನೆ ಕೆಲಸದವ್ರಿಗೆ ಯಾಕೆ ಇರಿಲಿಲ್ಲ ಅಂತ. ಇರಿಬೇಕಿತ್ತು ಅಂತ ನಾವು ಆಸೆ ಪಡ್ತಾ ಇದ್ದೀವಿ ಅಂತ ಅಲ್ಲ. ಒಬ್ಬ ಗಲಾಟೆ ಮಾಡಿದಾಗ ಅವನ್ಯಾರೋ ತಡೆಯೋಕ್ಕೆ ಬಂದಾಗ ಫಸ್ಟ್ ಮನೆ ಕೆಲಸದವನಿಗೆ ಇರಿದು ಬಿಡ್ತಾನೆ ಅವನು, ನನಗೇನೋ ಅಡ್ಡ ಬರ್ತಾ ಇದ್ದಾನೆ ಇವನು ಅಂತ ಹೇಳಿ. ಆದರೆ ಮನೆ ಕೆಲಸದವನಿಗೇನೂ ಮಾಡಿಲ್ಲ, ಬರೀ ತಳ್ಳಾಟ ನೂಕಾಟ, ಒಂದೆರಡು ಹೊಡೆದಿರಬಹುದು. ಅಷ್ಟೊತ್ತಿಗೆ ಸೈಫ್ ಅಲಿ ಖಾನ್ ಆಚೆ ಬಂದಿರೋದು, ಏನೋ ಗಲಾಟೆ ಆಗ್ತಿದೆಯಲ್ಲ ಅಂತ. ಆಗ ಬಂದವನೇ ಸೈಫ್ ಅಲಿ ಖಾನ್ ಕುತ್ತಿಗೆ, ಕೈ ಭಾಗ, ಆನಂತರದಲ್ಲಿ ಬೆನ್ನು ಮೂಳೆ ಕಂಡು ಕಂಡ ಕಡೆಗೆ 6 ಬಾರಿ ಇರಿದುಬಿಟ್ಟಿದ್ದಾನೆ. ಮನೆ ಪ್ರವೇಶ ಮಾಡಿರುವ 3 ಪಾಸಿಬಿಲಿಟೀಸ್, 3 ಸಾಧ್ಯತೆಗಳ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಒಂದು, ಪಕ್ಕದ ಮನೆ ಮೂಲಕ ಸೈಫ್ ಅಲಿ ಖಾನ್ ಮನೆ ಪ್ರವೇಶ ಮಾಡಿರಬೇಕು. ತುಂಬ ಅಡ್ಜಸೆಂಟ್ ಇರುತ್ತಲ್ಲ, ತೀರಾ ಹತ್ತತ್ರದಲ್ಲಿ ಪಕ್ಕಪಕ್ಕದಲ್ಲೇ ಇರುತ್ತಲ್ಲ, ಆ ಮನೆಗೆ ಎಂಟ್ರಿ ಅಲ್ಲಿಂದ ಜಿಗಿದಿರಬಹುದು ಅಂತ. ಇನ್ನೊಂದು, ಸೈಫ್ ಅಲಿ ಖಾನ್ ಮನೆ ಪೈಪ್ ಇರುತ್ತಲ್ಲ, ಯಾವುದೋ ಡ್ರೈನೇಜ್ ಪೈಪೋ ಅದೋ ಇದೋ ಇರುತ್ತಲ್ವ, ಆ ಪೈಪ್ ಹತ್ಕೊಂಡೇ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿರುವಂಥ ಚಾನ್ಸಸ್ ಒಂದಿದೆ ಅಂತ. ಮತ್ತೊಂದು, ಎಮರ್ಜೆನ್ಸಿ ಎಕ್ಸಿಟ್ ಇರುತ್ತಲ್ಲ, ತುರ್ತು ನಿರ್ಗಮನ ಬಾಗಿಲಿನ ಮೂಲಕ ಇವನು ಬಂದಿದ್ದಾನೆ ಆಗಂತುಕ ಅಂತ ಹೇಳಿ ಒಂದು ಡೌಟ್ ಬರ್ತಾ ಇದೆ ಇಲ್ಲಿ. ಏನೇ ಆದರೂ ಮನೆ ಕೆಲಸದವರ ಸೆಕ್ಯೂರಿಟಿಗಳ ಬೆಂಬಲ ಇಲ್ಲದೆ ಈ ಥರ ಒಬ್ಬ ಮನುಷ್ಯ ಹತ್ತು ಬರೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಪೊಲೀಸರಿಗೆ ಬಲವಾದ ಅನುಮಾನ ಇದೆ ಇಲ್ಲಿ. ಈ ಡೈಮೆನ್ಷನ್ಗಳಲ್ಲಿ, ಈ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ ಬಾಂದ್ರಾ ಪೊಲೀಸರು. ಅನುಮಾನ ಇಷ್ಟೇ, ಅತಿ ಟೈಟ್ ಸೆಕ್ಯೂರಿಟಿ ಇದ್ದರೂ ಕೂಡ ಆಗಂತುಕ ನುಗ್ಗಿದ್ದು ಹೇಗೆ? CCTV ಕ್ಯಾಮೆರಾಗಳಲ್ಲಿ ದುಷ್ಕರ್ಮಿ ರೆಕಾರ್ಡ್ ಆಗಿಲ್ವಲ್ಲ ಹೇಗೆ? ನೋಡಿ, CCTV camera ಇದ್ದೇ ಇರುತ್ತೆ, ಸಣ್ಣ ಸಣ್ಣ ಅಪಾರ್ಟ್ಮೆಂಟಲ್ಲಿ ಇಡ್ತಾರೆ ರೀ. ಇಂಥ ಸೈಫ್ ಅಲಿ ಖಾನ್ ಮನೇಲಿ ಇರಲ್ವಾ? ಇರುತ್ತೆ, ರೆಕಾರ್ಡೇ ಆಗಿಲ್ವಂಥದ್ದು. ಯಾರು ಹಾಗಾದ್ರೆ ಸಪೋರ್ಟ್ ಮಾಡಿದವರು? ದರೋಡೆ ಮಾಡೋಕ್ಕೆ ಬಂದಿದ್ನಾ ಇಲ್ಲ ಸೈಫ್ ಅಲಿ ಖಾನ್ನ ಕೊಲೆ ಮಾಡೋಕ್ಕೆ ಬಂದಿದ್ನಾ ಇವನು ಅಂತ ಪ್ರಶ್ನೆ. ದಾಳಿ ಮಾಡಿದಂಥವನು ಯಾರು ಅಂತ ಮನೆ ಕೆಲಸದವ್ರಿಗೆ ಚೆನ್ನಾಗಿ ಗೊತ್ತಿದೆಯಾ? ಮನೆ ಕೆಲಸದವರ ಸಪೋರ್ಟಿಂದಾನೇ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿದ್ನಾ? ಸೈಫ್ ಮನೆ ಪ್ರವೇಶ ಮಾಡೋಕ್ಕೆ ಸಹಾಯ ಮಾಡಿದ್ಯಾರು? ಘಟನೆಗಿಂತ 2 ಗಂಟೆಗಳ ಮುಂಚೆ ಯಾರೊಬ್ಬರೂ ಬಂದಿರುವಂಥ ಸುಳಿವೇ ಇಲ್ಲ ಅಲ್ಲಿ. CC ಕ್ಯಾಮ್ರಾದಲ್ಲಿ ಯಾರೂ ಮನೆಗೆ ಎಂಟ್ರಿ ಆಗಿರೋ ದೃಶ್ಯನೇ ಇಲ್ಲ ರೀ. ಅವನು ಯಾವುದೋ ಪೈಪಲ್ಲಿ ಹತ್ಕೊಂಡು ಬಂದಿರಬೇಕು, ಪಕ್ಕದ ಮನೆಯಿಂದ ಜಿಗಿದಿರಬೇಕು, ಇಲ್ಲ ಎಮರ್ಜೆನ್ಸಿ ಎಕ್ಸಿಟ್ನಿಂದ ಬಂದಿರಬೇಕು. ಹಾಗಾದರೆ ಮೊದಲೇ ಬಂದುಬಿಟ್ಟು ಆಯ್ತಪ್ಪ 2-3 ಗಂಟೆ ಚೆಕ್ ಮಾಡಿದ್ರು ಯಾರೂ ಇಲ್ಲ, ಅವನು ಯಾವಾಗೋ ಬಂದು ಅಡಗಿದ್ನ ಇಲ್ಲಿ? ಸೈಫ್ ಅಲಿ ಖಾನ್ ಆಚೆ ಬರೋದನ್ನೇ ಕಾಯ್ತಾ ಇದ್ನ? ದಾಳಿಗಿಂತ 2 ಗಂಟೆಗಳ ಮುಂಚೆ ಮನೆಯೊಳಗಡೆ ನುಗ್ಗಿದ್ನ ಅವನು? ಮನೆ ಕೆಲಸದವನೊಬ್ಬನಿಗೆ ಆಗಂತುಕನ ಪರಿಚಯ ಇದೆ ಅಂತ ಹೇಳಿ ಒಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಇದೇ ಆಯಾಮದಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಬಾಂದ್ರಾ ಪೊಲೀಸ್. 11ನೇ ಮಹಡಿಯಲ್ಲಿ ನಿದ್ದೆ ಮಾಡ್ತಾ ಇದ್ದಿದ್ದು ಸೈಫ್ ಅಲಿ ಖಾನ್. ದಾಳಿ ಆಗುವಂಥ ಸಾಧ್ಯತೆ ಅರಿತ ಕೂಡಲೇ ಎಚ್ಚೆತ್ತುಕೊಂಡಿದ್ದು ಸೈಫ್. ದಾಳಿ ವೇಳೆಯಲ್ಲಿ ಕರೀನಾ ಕಪೂರ್ ಮನೆಯಲ್ಲಿರಲಿಲ್ವಾ? ಈ ಒಂದು ಪ್ರಶ್ನೆ ಕೂಡ ಇದೆ.